Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ವ್ಯಕ್ತಿ ನಿಮ್ಮ ಪ್ರೀತಿ ವಿಚಾರದಲ್ಲಿ Genuine ಇದಾರಾ ಇಲ್ವಾ ಅಂತ ಚೆಕ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸನಲ್ ರೀಡಿಂಗ್ಸ್ ಯಾರಿಗಾದ್ರೂ ಬೇಕು ಅಂತಂದ್ರೆ ವಿಡಿಯೋ ಟೈಟಲ್ ಅಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ನೀವು ಆ ನಂಬರ್ಗೆ WhatsApp ಮಾಡ್ಬೋದು ಗೈಸ್. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಇವ್ರ ಪ್ರೀತಿ ವಿಚಾರದಲ್ಲಿ Genuine ಇದಾರಾ ಇಲ್ವಾ? ನಿಮ್ಮ ಪರ್ಸನ್ Genuine ಇದಾರಾ ಇಲ್ವಾ? ಎಸ್ ಗೈಸ್, ಇಲ್ಲಿ ನಾವು ಕೇಳಿರೋ ಕ್ವಶನ್ ಏನು, ಈ ಪ್ರೀತಿ ನಿಮ್ ಪ್ರೀತಿ ವಿಚಾರದಲ್ಲಿ ನಿಮ್ ಪರ್ಸನ್ Genuine ಇದಾರಾ ಇಲ್ವಾ? ಇದು ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂದ್ರೆ husband and wife and lovers ಯಾರ ಜೊತೆಲಿ ಇದ್ದೀರಾ, ಅಂಡ್ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಲ್ಲಿ ಇರೋರಿಗೂ ತಗೋಬಹುದು, ಅವರಲ್ಲಿ ಸಮ್ ಡಿಸ್ಟರ್ಬೆನ್ಸ್ ಬಂದಿರೋರ್ಗೂ ಸಹ ಇದು ರೆಸೊನೇಟ್ ಆಗುತ್ತೆ, Genuine ಇದಾರಾ ಇಲ್ವಾ ಅಂತ. ಅಂಡ್ ಬಿಟ್ಟು ಹೋಗಿರೋರ್ಗೆ ಇದು ರೆಸೊನೇಟ್ ಆಗೋದಿಲ್ಲ, because ಅವರು Genuine ಇದ್ದಿದ್ರೆ ಬಿಟ್ಟು ಹೋಗ್ತಿರ್ಲಿಲ್ಲ. ಸಮ್ ಡಿಸ್ಟರ್ಬೆನ್ಸ್ ಇದ್ದು ನೀವು ಮಾತಾಡ್ತಿದ್ದೀರಾ ಅಂದ್ರೆ ಈ ವಿಡಿಯೋ ನಿಮ್ಗೂ ಸಹ ರೆಸೊನೇಟ್ ಆಗುತ್ತೆ. ಓಕೆನಾ? ಅಂಡ್ ಇಲ್ಲಿ ಕಾರ್ಡ್ಸ್ ಇದಕ್ಕೆ ಬಂದ್ರೆ ನಿಮ್ ಪರ್ಸನ್ ಈಗ ಸದ್ಯಕ್ಕೆ ಏನೋ ಒಂದು ವಿಚಾರವಾಗಿ ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ದಾರೆ. ಅಂಡ್ ನಿಮ್ ಮೇ ಬಿ ಅದು ಅವ್ರ ಕೆರಿಯರ್ ಆಗಿರ್ಲಿ ಅಥವಾ ಸಮಥಿಂಗ್ ಏನೋ ಒಂದು ಕೆರಿಯರ್ ವಿಚಾರವಾಗಿ ಅವರು ಹೆಲ್ಪ್ಲೆಸ್ ಫೀಲ್ ಆಗ್ತಿರ್ಬೋದು. ಅಂಡ್ ಏನೋ ಒಂದು ವಿಚಾರವಾಗಿ ಅವರು ವೆಯ್ಟ್ ಮಾಡ್ತಿದ್ದಾರೆ, ಒಂದು ಡಿಸಿಷನ್ ತಗೊಳ್ಳೋದಿಕ್ಕಾಗ್ಲಿ ಆರ್ ಎಲ್ಸ್ ಅವ್ರ ಕೆರಿಯರ್ ಅಲ್ಲಿ ಏನೋ ಒಂದು ಮೂವ್ ಆಗ್ಬೇಕು, ಆ ವಿಚಾರವಾಗಿ ಆ ಪರ್ಸನ್ ವೆಯ್ಟ್ ಮಾಡ್ತಿದ್ದಾರೆ. ಅಂಡ್ ನಿಮ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ, ಇಲ್ಲಿ ಆಕ್ಷನ್ಸ್ ತಗೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಂಡ್ ಈವನ್ ಆ ಪರ್ಸನ್ Genuine ಸಹ ಇದ್ದಾರೆ. ಅಂಡ್ ಈಗ ಕೆಲವ್ರು ಬಂದು ಹೇಳ್ಬೋದು, ನಮ್ಗೆ ಕಮೆಂಟ್ ಮಾಡ್ಬೋದು ಥರ್ಡ್ ಪಾರ್ಟಿ ಇದ್ದಾರೆ ಅಂತ.
ಸೊ ಇದು ಥರ್ಡ್ ಪಾರ್ಟಿ ಇರೋರಿಗೆಲ್ಲ ಇದು, ಓಕೆನಾ? ನಿಮ್ಮ ಸಿಚುವೇಶನ್ಗೆ ಈ ವಿಡಿಯೋ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. Because ಇಲ್ಲಿ ನಾವು ಕೇಳಿರೋ ಕ್ವಶನ್ ಬಂದು ನಿಮ್ ವ್ಯಕ್ತಿ ಈ ಪ್ರೀತಿ ವಿಚಾರದಲ್ಲಿ Genuine ಇದಾರಾ ಇಲ್ವಾ ಅಂತ. ಬಟ್ ಇಲ್ಲಿ ಎಸ್ ಅಂತ ಬಂದಿದೆ. ಕೆಲವರಿಗೆ ನಿಮ್ ಪರ್ಸನ್ ತುಂಬಾ Genuine ಆಗಿದ್ದಾರೆ ಅಂಡ್ ಆ ವ್ಯಕ್ತಿಗೆ ನೀವಿಬ್ರು ತುಂಬಾ ಜನಕ್ಕೆ ಪರಿಚಯ ಸಹ ಇದ್ದೀರಾ ಮ್ಯೂಚುವಲಿ. ಅದರಿಂದ ಆ ವ್ಯಕ್ತಿಗೆ ಭಯ ಸಹ ಇದೆ, ಸೊಸೈಟಿ ಏನ್ ಅನ್ಕೊಳ್ಳುತ್ತೆ, ಸಪೋಸ್ ನಾನು ಏನಾದ್ರೂ ತಪ್ಪು ಮಾಡ್ಬಿಟ್ರೆ, ಬಿಟ್ಟು ಹೋಗ್ಬಿಟ್ರೆ ಸೊಸೈಟಿ ಏನ್ ಅನ್ಕೊಳ್ಳುತ್ತೆ, ಏನ್ ಜಡ್ಜ್ ಮಾಡ್ಬಿಡುತ್ತೆ ನಮ್ ಬಗ್ಗೆ ಅನ್ನೋ ಒಂದು ಭಯದಿಂದ ಸಹ ನಿಮ್ ಪರ್ಸನ್ Genuine ಆಗಿದ್ದಾರೆ, ಅದನ್ನ ಮೇಂಟೈನ್ ಮಾಡ್ತಿದ್ದಾರೆ. ಎಲ್ಲೂ ನನ್ ತಪ್ಪು ಅನ್ನೋದು ಬರ್ಬಾರ್ದು, ಲಾಯಲ್ ಆಗಿರ್ಬೇಕು ನಾನು ಅನ್ನೋದು ನಿಮ್ ಪರ್ಸನ್. ಆ ವಿಚಾರವಾಗಿಂದನೂ ಆ ಪರ್ಸನ್ Genuine ಅನ್ನೋದನ್ನ ಕಾಣ್ತಿದೆ ಇಲ್ಲಿ. ಅಂಡ್ ಆ ಪರ್ಸನ್ ಸಹ Genuine ಆಗಿ ಇದ್ದಾರೆ ಸಹ, because ಅವರಿಗೆ ಬೇರೆಯವ್ರ ಕಡೆಯಿಂದ ಮಾತುಗಳು ಕೇಳಕ್ಕೆ ಇಷ್ಟ ಇಲ್ಲ, ಯಾರು ಇವ್ರನ್ನ ಜಡ್ಜ್ ಮಾಡಬಾರ್ದು, ಕ್ವಶನ್ಸ್ ಮಾಡಬಾರ್ದು ಅನ್ನೋ ರೀತಿ ಅಂತ ವ್ಯಕ್ತಿ ಇವ್ರು, ಓಕೆನಾ? ಅಂಡ್ ನಿಮ್ಮಿಬ್ರು ವಿಚಾರವಾಗಿ ಬಂದ್ರೆ ಇಲ್ಲಿ ಈಕ್ವಲ್ ಗಿವ್ ಇನ್ ಟೈಮ್ ಅನ್ನೋದು ತುಂಬಾ ಚೆನ್ನಾಗಿದೆ. ಇಬ್ರು ಒಬ್ರಿಗೊಬ್ರು ಟೈಮ್ ಕೊಡ್ತಿದ್ದೀರಾ ಅಂಡ್ ಈಕ್ವಲ್ ಆಗಿದೆ ಈ ರಿಲೇಶನ್ಶಿಪ್ ಅನ್ನೋದು. ಆರ್ ಎಲ್ಸ್ ಒಂದು ಟೈಮ್ ಅನ್ನೋದು ಹೆಚ್ಚು ಕಮ್ಮಿ ಇದ್ರೂನು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಚೆನ್ನಾಗಿದೆ ಇಲ್ಲಿ. ಅಂಡ್ ಆ ವ್ಯಕ್ತಿಗೆ ನೀವು ಇಂಪಾರ್ಟೆಂಟ್ ಸಹ ಇದ್ದೀರಾ. ಅಂಡ್ ಇಲ್ಲಿ ನಿಮ್ ವಿಚಾರವಾಗಿ ಅವರು ಆಕ್ಷನ್ಸ್ ತಗೊಳ್ತಾನೆ ಇರ್ತಾರೆ. ಪ್ರಾಬಬ್ಲಿ ತುಂಬಾ ಜನಕ್ಕೆ ಇಲ್ಲಿ ಕಮಿಟ್ಮೆಂಟ್ ಅನ್ನೋದು ಸಹ ಆಗಿದೆ. ಆರ್ ಎಲ್ಸ್ ನೀವು ಈಗ ಒಂದು ನಿಮ್ಗೆ ಹೊಸದಾಗಿ ಪ್ರಪೋಸಲ್ ಏನಾದ್ರೂ ಬಂದಿರ್ಬೋದು, ನಿಮ್ಗೆ ಡೌಟ್ ಇರುತ್ತೆ ಆ ಪರ್ಸನ್ Genuine ಇದಾರಾ ಇಲ್ವಾ ಅಂತ. ಸೊ ಅವರು ಸಹ ಈ ರೀಡಿಂಗ್ ನ ನೋಡ್ಬೋದು, ಓಕೆನಾ? ಅಂಡ್ ಅವರಿಗೆ ಹೇಳದ್ನಲ್ಲ, ಬೇರೆಯವರು ನಮ್ ಬಗ್ಗೆ ಮಾತಾಡಬಾರ್ದು, ಅವರು ಆ ರೀತಿ ಬೇರೆಯವ್ರು ಮಾತಾಡೋ ರೀತಿ ಮಾಡ್ಕೊಳ್ಳೋದಿಕ್ಕೆ ಇಷ್ಟ ಪಡೋದಿಲ್ಲ ಈ ಪರ್ಸನ್, ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಸಿ, ಈವನ್ ಇಲ್ಲಿ ನೀವು ಸಹ Genuine ಇದ್ದೀರಾ, because ನಿಮ್ಗೆ ನಿಮ್ಮಿಬ್ರು ಹೇಗಿದ್ದೀರಾ ನೀವಿಬ್ರು ಅಂತಂದ್ರೆ ನಿಮ್ಗೆ ಒಬ್ರಿಗೊಬ್ರು ನಿಮಗೆ ಅವ್ರು ಸಾಕು, ಅವ್ರಿಗೆ ನೀವ್ ಸಾಕು. ನಿಮಗ್ ಬೇರೆಯವ್ರದ್ ಬಗ್ಗೆ ಚಿಂತೆನೇ ಇಲ್ಲ. ಬೇರೆಯವ್ರು ನಿಮ್ಗೆ ಅಪ್ರೋಚ್ ಮಾಡಿದ್ರು ನೀವು ಅದ್ರ ಕಡೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, because ನೀವು ಒಬ್ರಿಗೊಬ್ರು ಇಲ್ಲಿ ಲಾಯಲ್ ಇದ್ದೀರಾ.
ಅಂಡ್ ಇವರು ನಿಮ್ ಪರ್ಸನ್ ಬಂದು ಏನೋ ಒಂದು ವಿಚಾರವಾಗಿ ವೆಯ್ಟ್ ಮಾಡ್ತಿದ್ದಾರೆ. ಮೇ ಬಿ ಅದು ಕೆರಿಯರ್ ಅಂತಾನೆ ತೋರಿಸ್ತಿದೆ. Because ನಿಮ್ ವಿಚಾರವಾಗಿ ಅವರು ತುಂಬಾ ಸ್ಟ್ರಾಂಗ್ ಆಗಿ ಒಂದು ಕಮಿಟ್ಮೆಂಟ್ ಅನ್ನೋದು ಕೊಟ್ಟಿದ್ದಾರೆ. ಈವನ್ ನಿಮಗೂ ಅಷ್ಟೇ ಟ್ರಸ್ಟ್ ಅನ್ನೋದಿದೆ ಆ ಪರ್ಸನ್ ಮೇಲೆ. ಬಟ್ ಅವ್ರ ವರ್ಕ್ ವಿಚಾರವಾಗಿ, ಕೆರಿಯರ್ ಇದಕ್ಕೆ ಏನಕ್ಕಾದ್ರೂ ಬಂದ್ರೆ, ಮ್ಯಾರೇಜ್ ಅನ್ನೋದು ಒಂದು ಬಿಟ್ಟು ಬೇರೆ ವಿಚಾರದಲ್ಲಿ ಆ ಪರ್ಸನ್ ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ರೆ ಅವರು ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಮಾಡ್ಬೇಕು ಆ ವಿಚಾರವಾಗಿ. ಈವನ್ ಅವರು ಅವ್ರ ಲೈಫ್ ಕಡೆ ಸಹ ಅವರು ಕಾನ್ಸಂಟ್ರೇಟ್ ಮಾಡ್ಬೇಕು. ಬಟ್ ಅವ್ರೀಗ ಸದ್ಯಕ್ಕೆ ಮಾಡ್ತಿಲ್ಲ, ನಿಮ್ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಆ ವ್ಯಕ್ತಿ ಈಗ ಏನ್ ವಿಚಾರವಾಗಿ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿದಾರಲ್ಲ, ಅಂಡ್ ಹೋಪ್ಲೆಸ್ ಸಹ. ಈಗ ನಿಮ್ ವಿಚಾರವಾಗಿ ಇಲ್ಲಿ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಹೋಪ್ಲೆಸ್ ಆಗಿದ್ದಾರೆ. ಅವರು ಕೆರಿಯರ್ ಇದ್ರಲ್ಲಿ ಅವರು ಕಾನ್ಸಂಟ್ರೇಟ್ ಅನ್ನೋದು ಮಾಡ್ತಿಲ್ಲ. ಈಗ ಅವರು ಅವ್ರ ಕೆರಿಯರ್ ವಿಚಾರವಾಗಿ ಅವರು ಸಕ್ಸಸ್ ಆಗ್ಬೇಕಂತಂದ್ರೆ ಅಂಡ್ ಈ ಅರ್ಥ ಮಾಡ್ಕೊಂಡು ಅವ್ರ ಲೈಫ್ ಕಡೆನೂ ಅವ್ರು ಅಷ್ಟೇ ಟೈಮ್ ಅನ್ನೋದು ಕೊಡ್ಬೇಕು. ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಬೇಕು ಆ ವ್ಯಕ್ತಿ. ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಟ್ ಮಾಡಿ ಅಂಡ್ ಪ್ರೋಗ್ರೆಸ್ ಅನ್ನೋದು ಬಂದಾಗ, because ನೀವು Genuine ಇದ್ದೀರಾ ಇಲ್ಲಿ, ನೋ ಡೌಟ್ ಇಲ್ಲಿ, ಓಕೆನಾ? ಅವ್ರು ಎಷ್ಟು Genuine ಇದ್ದಾರೋ ನೀವು ಅಷ್ಟೇ Genuine ಇದ್ದೀರಾ. ಅಂಡ್ ಅವರು ಪ್ರೋಗ್ರೆಸ್ ಮಾಡ್ಕೊಂಡ್ರೆ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ಆಗ ಆ ಪರ್ಸನ್ಗೆ ಹೇಗ್ ಬ್ಯಾಲೆನ್ಸ್ ಮಾಡ್ಬೇಕು, ಅಲ್ಲೂ ಎಷ್ಟು ಟೈಮ್ ಕೊಡ್ಬೇಕು, ಇಲ್ಲೂ ಎಷ್ಟು ಟೈಮ್ ಕೊಡ್ಬೇಕು, because ನೀವು ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿ ಅವರಿಗೆ, ಓಕೆನಾ? ಬಟ್ ಈಗ ಈ ಸದ್ಯಕ್ಕೆ ಈ ಪರ್ಸನ್ ಹೇಗಿದ್ದಾರೆ ಅಂತಂದ್ರೆ, ನಂಗೆ ಅವ್ರಿಗೆ ಬೇರೆದ್ರ ಕಡೆ ಎಲ್ಲ ಗಮನನೇ ಕಮ್ಮಿ, ನಿಮ್ಮೊಬ್ರ ಮೇಲೆ ಬಿಟ್ಟು. ಮೇ ಬಿ ಇದು ಹೊಸದಾಗಿ ಸ್ಟಾರ್ಟ್ ಆಗಿರುವಂತ ಪ್ರೀತಿ ಇರ್ಬೋದು, ಅಥವಾ ಹೊಸದಾಗಿ ಮದ್ವೆ ಆಗಿರುವಂತವ್ರು ಸಹ ಇರ್ಬೋದು ಇಲ್ಲಿ. ಈಗ ಸದ್ಯಕ್ಕೆ ಅವ್ರಿಗೆ ಸದ್ಯಕ್ಕೆ ಏನಂತಂದ್ರೆ ಈಗ ಟೈಮ್ ಇಲ್ಲಿ ಕೊಡ್ಬೇಕು. ಮೇ ಬಿ ಇಲ್ಲಿ ಹೊಸದಾಗಿ ರಿಲೇಶನ್ಶಿಪ್ ಅನ್ನೋದು ಸ್ಟಾರ್ಟ್ ಆಗಿರ್ಬೋದು, ಲವ್. ನಿಮ್ ಸಿಚುವೇಶನ್ಗೆ ಇದು ಸೆಟ್ ಆದ್ರೆ ತಗೊಳ್ಳಿ, ಈ ರೀತಿ ಇದೆ. ಅಂಡ್ ಅವರು ಈಗ ಅವರು ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಟ್ ಮಾಡಿದ್ರೆ ಅವ್ರ ಗೋಲ್ನ ಅವರು ರೀಚ್ ಆಗ್ತಾರೆ. Because ಅವರು ನಿಮ್ಮನ್ನ ಆಲ್ರೆಡಿ ಪಡ್ಕೊಂಡಿದ್ದಾರೆ, ಲಾಯಲ್ ಆಗಿ ಪಡ್ಕೊಂಡಿದ್ದಾರೆ. ನೀವು ಲಾಯಲ್ ಆಗಿದ್ದೀರಾ, ಆ ಪರ್ಸನ್ ಲಾಯಲ್ ಆಗಿದ್ದೀರಾ, ಇಬ್ರು Genuine ಆಗಿದ್ದೀರಾ ಇಲ್ಲಿ ಒಬ್ರಿಗೊಬ್ರು. ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್ನ.
ಸಿ, ಇಲ್ಲಿ ನಿಮ್ ಪಾರ್ಟ್ನರ್ ಯಾರಿದಾರಲ್ಲ, ಅವ್ರ ಹೆಲ್ತ್ನ ಅವರು ಅಪ್ಸೆಟ್ ಮಾಡ್ಕೊಂಡಿದ್ದಾರೆ. Because ಒಂದು ಆಕ್ಟಿವಿಟಿ ಇಲ್ಲ ಅವ್ರ ಲೈಫಲ್ಲಿ. ಸೊ ಓನ್ಲಿ ಅವರು ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಬ್ಯಾಲೆನ್ಸ್ ಅನ್ನೋದಿಲ್ಲ ಅವ್ರ ಲೈಫಲ್ಲಿ. ಅದು ಒಂದೇ ವಿಚಾರ. Because ಅವರು ಅವ್ರನ್ನ ಅವರು ಟೇಕ್ ಕೇರ್ ಮಾಡ್ಕೊಳ್ತಿಲ್ಲ ನಿಮ್ ಪರ್ಸನ್. ಈಗ ಅವ್ರು ಹೇಗಿದ್ದಾರೆ ಅಂತಂದ್ರೆ ಬರೀ ಗಿವಿಂಗ್ ಎನರ್ಜಿನಲ್ಲಿ ಇದ್ದಾರೆ. ನಿಮಗ್ ಕೊಡೋದೇ ಆಯ್ತು, ಅವ್ರ ಟೈಮ್ನ ಕೊಡ್ತಾರೆ, ನಿಮ್ಗೆ ಏನ್ ಬೇಕು ಅದನ್ನೆಲ್ಲಾ ಮಾಡ್ತಿದ್ದಾರೆ. ಬಟ್ ಅವ್ರನ್ನ ಅವರು ಟೇಕ್ ಕೇರ್ ಮಾಡ್ಕೊಳ್ತಿಲ್ಲ. ಸೊ ಓನ್ಲಿ ಇದು ಬಂದು ಅವ್ರ ಕೆರಿಯರ್ಗೆ ಎಫೆಕ್ಟ್ ಆಗ್ತಿದೆ ಇದು. ಅವ್ರ ಹೆಲ್ತ್ನ ಅವರು ಕಾಪಾಡ್ಕೊಳ್ತಿಲ್ಲ ಇಲ್ಲಿ. ಅಂಡ್ ಅವರು ಸಕ್ಸಸ್ ಆಗ್ಬೇಕು ಇದರಿಂದ ಅಂತಂದ್ರೆ ಇವರು ಹೊರಗ್ ಬರ್ಬೇಕು. ಈಗ ನಿಮಗೆ ಎಷ್ಟು ಟೈಮ್ ಕೊಡ್ತಾರೆ ಇವ್ರು ಅಷ್ಟೇ ಕಾನ್ಸಂಟ್ರೇಟ್ ಅನ್ನೋದು ಅವ್ರ ಕೆರಿಯರ್ ಕಡೆ ಸಹ ತೋರಿಸ್ಬೇಕು. ಇವರು ಬ್ಯಾಲೆನ್ಸ್ ಮಾಡ್ಕೋಬೇಕು. ಈವನ್ ಎಲ್ಲದಕ್ಕೂ ಇಷ್ಟಿಷ್ಟು ಟೈಮ್. ಈಗ ಅವರು ಕೆಲ್ಸದ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಅಂದ್ರೆ ಈವನ್ ನಿಮ್ಮ ಮೇಲೂ ಕಾನ್ಸಂಟ್ರೇಟ್ ಮಾಡ್ಬೇಕು. ಅಂಡ್ ಅವ್ರ ಹೆಲ್ತ್ ನ ಸಹ ಇಲ್ಲಿ ಕಾಪಾಡ್ಕೋಬೇಕು. ಓಕೆನಾ? ಆಗ ಇದು ಒಂದು ಬ್ಯಾಲೆನ್ಸ್ ಆಗುತ್ತೆ. ಈಗ ಆಗ ಇವರಿಗೂ ಒಂದು ಗೊತ್ತಾಗುತ್ತೆ, ನಾನು ಎಲ್ಲಾ ಕಡೆನೂ ಬ್ಯಾಲೆನ್ಸ್ ಮಾಡ್ತೀನಿ ಅಂತ. ಈಗ ಸದ್ಯಕ್ಕೆ ಅವ್ರ ಲೈಫಲ್ಲಿ ಬ್ಯಾಲೆನ್ಸ್ ಅನ್ನೋದು ಇಲ್ಲ ಇಲ್ಲಿ. ನಿಮಗೆ Genuine ಇದ್ದಾರೆ, ಅವ್ರವ್ರನ್ನ Genuine ಇದೀನಿ ಅಂತ ಪ್ರೂವ್ ಮಾಡೋದ್ರಲ್ಲೇ ಅವ್ರು ಟೈಮ್ ಕಳೀತಿದ್ದಾರೆ ಇಲ್ಲಿ. ಅಂಡ್ ನೀವು ಒಬ್ರಿಗೊಬ್ರು ಅದೇ ರೀತಿ ಇರ್ಬೋದು. ನೀವು ಈಗ ನೀವು ಅಷ್ಟೇ ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಅನ್ನೋದು ಕಮ್ಮಿ, ಇವ್ರ ಕಡೆನೆ ನಿಮ್ ಟೈಮ್, ನಿಮ್ ಕಾನ್ಸಂಟ್ರೇಷನ್ ಅನ್ನೋದೆಲ್ಲ ಜಾಸ್ತಿ ಇದೆ. ಅಂಡ್ ಅವರು ಸಹ ಅದೇ ರೀತಿ ಮಾಡ್ತಿದ್ದಾರೆ. ಸೊ ಓನ್ಲಿ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ತಪ್ಪಿದೆ ಇಲ್ಲಿ ಇಬ್ರಿಗೂ ಅಷ್ಟೇ ಬ್ಯಾಲೆನ್ಸ್ ಅನ್ನೋದು ತಪ್ಪಿದೆ. ನೀವು ಒಬ್ರಿಗೊಬ್ರು ವೇಟ್ ಮಾಡೋ ರೀತಿ ಆಗಿದೆ ನಿಮ್ ಕೆರಿಯರ್ ವೈಸ್. ಈಗ ಲವ್ ಮತ್ತೆ ಮ್ಯಾರೇಜ್ ಅನ್ನೋದು ಸ್ಟೇಬಲ್ ಆಗಿರ್ಬೇಕು ಅಂತಂದ್ರೆ ಈವನ್ ನೀವಿಬ್ರು ಕಾನ್ಸಂಟ್ರೇಟ್ ಅನ್ನೋದು ನಿಮ್ ಕೆರಿಯರ್ ಕಡೆನೂ ಇರ್ಬೇಕು. Because money is important ಅಲ್ವಾ? ಮನಿ ಇಂಪಾರ್ಟೆಂಟ್ ಇದೆ ಅಂಡ್ ಲೈಫ್ ಸ್ಟೈಲ್ ಅನ್ನೋದು ಇಂಪಾರ್ಟೆಂಟ್ ಇದೆ ಈ ಜನ್ರೇಷನ್ಗೆ. ಆಗ ಸಕ್ಸಸ್ ಅನ್ನೋದು ನೀವಿಬ್ರು ಕಾಣ್ತೀರಾ. ಇಲ್ಲಿ ಕೆಲವರು ಹೇಗೆ ಅಂತಂದ್ರೆ ಇಬ್ರು ತುಂಬಾ ದಿನದಿಂದ ಒಂದ್ ಮದ್ವೆ ಆ ಕಮಿಟ್ಮೆಂಟ್ಗೆ ವೇಟ್ ಮಾಡ್ತಿದ್ದೀರಾ, ಇಬ್ರು ಹಾರ್ಡ್ ವರ್ಕ್ ಮಾಡ್ತೀರಾ, ಬಟ್ ರೈಟ್ ಟೈಮಲ್ಲಿ ನೀವು ಹಾರ್ಡ್ ವರ್ಕ್ ಅನ್ನೋದು ಮಾಡ್ತಿಲ್ಲ ಅಂಡ್ ಕಾನ್ಸಂಟ್ರೇಷನ್ ಇಟ್ಟು ನೀವು ಮಾಡ್ತಿಲ್ಲ ಕೆಲಸ ಅನ್ನೋದು. ಸೊ ನಿಮ್ಗೆ ಇನ್ಕಮ್ ಸೋರ್ಸ್ ಅನ್ನೋದು ಕಮ್ಮಿ ಇದೆ ಇಲ್ಲಿ ಕೆಲವರಿಗೆ. ಸೊ ನೀವು ಅದನ್ನ ಪೋಸ್ಟ್ಪೋನ್ ಮಾಡ್ಕೊಳ್ತಾನೆ ಹೋಗ್ತಿದ್ದೀರಾ, ಇಷ್ಟು ಸೆಟಲ್ಡ್ ಆದ್ಮೇಲೆ ಆಗೋಣ, ಇಷ್ಟು ಸೆಟಲ್ಡ್ ಆದ್ಮೇಲೆ ಮದ್ವೆ ಆಗೋಣ ಅನ್ನೋ ರೀತಿ. ಬಟ್ ಇಬ್ರು Genuine ಇದ್ದೀರಾ ಇಲ್ಲಿ, ಅದ್ರಲ್ಲಿ ಡೌಟೇ ಇಲ್ಲ. ಬ್ಯಾಲೆನ್ಸ್ ಅನ್ನೋದು ತಗೋಬರ್ಬೇಕು, ಟೈಮ್ ಅನ್ನೋದು ನಿಮ್ಮ ಪಾರ್ಟ್ನರ್ಗೂ ಕೊಡಿ, ನಿಮ್ಮ ಲೈಫ್ ಕಡೆನೂ ನೀವು ಕಾನ್ಸಂಟ್ರೇಟ್ ಮಾಡಿ ಆ್ಯಂಡ್ ನಿಮ್ಮ ಹೆಲ್ತ್ ಕಡೆನೂ ನೀವು ಕಾನ್ಸಂಟ್ರೇಟ್ ಮಾಡಲೇಬೇಕು. ಈ ಒಂದು ಸೇಮ್ ಥಿಂಗ್ ನಿಮ್ಮ ಪಾರ್ಟ್ನರ್ ಅಷ್ಟೇ, ಅವ್ರ ಲೈಫ್ ಕಡೆನೂ ಅವ್ರು ಕಾನ್ಸಂಟ್ರೇಟ್ ಮಾಡಬೇಕು, ಕೆರಿಯರ್ ಕಡೆ ನಿಮಗೂ ಟೈಮ್ ಕೊಡಬೇಕು ಆ್ಯಂಡ್ ಅವ್ರ ಹೆಲ್ತ್ಗೂ ಅವರು ಟೈಮ್ ಕೊಟ್ಕೋಬೇಕು, ಅವ್ರ ಹೆಲ್ತ್ನೂ ಸಹ ಕಾಪಾಡ್ಕೊಳ್ಬೇಕು. ಓಕೆನಾ? ಗೈಡೆನ್ಸ್ ನೋಡೋಣ ಇಲ್ಲಿ. ಯೂನಿವರ್ಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ. ಸಿ, ನೀವಿಬ್ರು ತುಂಬಾ ಮಾತಾಡ್ತೀರಾ ಇಲ್ಲಿ, ಇಬ್ರು ತುಂಬಾ ಮಾತಾಡ್ತಿದ್ದೀರಾ. ಅಂಡ್ ಇಲ್ಲಿ ಏನ್ ಗೈಡೆನ್ಸ್ ಬಂದಿದೆ ಅಂತಂದ್ರೆ, ಮಾತು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂಡ್ ಕಾನ್ಸಂಟ್ರೇಟ್ ಮಾಡಿ, ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿ. Because ಇಬ್ರು ಒಬ್ರಿಗೊಬ್ರು Genuine ಇದ್ದೀರಾ, ಇಬ್ರು ಒಬ್ರಿಗೊಬ್ರು ಮೋಸ ಮಾಡೋ ಇಂಟೆನ್ಷನ್ ಇಲ್ಲಿ ನಿಮಗೂ ಇಲ್ಲ, ಅವರಿಗೂ ಇಲ್ಲ. ಅಂಡ್ ನೀವು ನಿಮಗೆ ಎಷ್ಟು, ನಿಮ್ ಪರ್ಸನಿಗೆ ನೀವು ಎಷ್ಟು ಟೈಮ್ ಕೊಡ್ತೀರಾ ಅಷ್ಟೇ ಕಾನ್ಸಂಟ್ರೇಟ್ ನಿಮ್ ಕೆರಿಯರ್ಗೂ ಮಾಡಿ. Because ಇಲ್ಲಿ ಕೆಲವರು ರಿಲೇಶನ್ಶಿಪ್ ಅಲ್ಲಿ ಹೇಗಿದೆ ಅಂತಂದ್ರೆ, ಟೈಮ್ ಮ್ಯಾಟರ್ಗೆ ಇಬ್ರಿಗೂ ಈಗೋ ಅನ್ನೋದು ಬರುತ್ತೆ. ಇಲ್ಲಿ ಒಬ್ರಿಗೊಬ್ರು ಆ ರೀತಿ ನೀವು ಸ್ಟಕ್ ಆಗಿದ್ದೀರಾ. ಇಲ್ಲಿ ಈಗೋ ಅನ್ನೋದು ಜಾಸ್ತಿ ಬರುತ್ತೆ. ಈಗ ಆ ಪರ್ಸನ್ ಟೈಮ್ ಕೊಟ್ಟಿಲ್ಲ ಅಂತಂದಾಗ ನೀವು ಕೊಡೋದಿಲ್ಲ, ನೀವು ಕೊಟ್ಟಿಲ್ಲ ಅಂದಾಗ ಆ ಪರ್ಸನ್ ಕೊಡೋದಿಲ್ಲ. ಸೊ ಈ ಈಗೋ ಅನ್ನೋದನ್ನ ಕಮ್ಮಿ ಮಾಡ್ಕೊಳ್ಳಿ. Because ನೀವು ಒಬ್ರಿಗೊಬ್ರು ಪ್ರೂವ್ ಮಾಡ್ಕೊಳ್ತಾನೆ ಇದ್ದೀರಾ, ನಾವು Genuine ಇದೀವಿ, ನಾವು Genuine ಇದೀವಿ ಅಂತ. ನೀವು ಅದ್ರಲ್ಲೇ ಟೈಮ್ನ ವೇಸ್ಟ್ ಮಾಡ್ತಿದ್ದೀರಾ. ನೀವು ನಿಮ್ ಲೈಫ್ಗಳ ಕಡೆ ನೀವು ಗಮನ ಕೊಡ್ತಿಲ್ಲ. ನೀವು ಈ ಮ್ಯಾರೇಜ್ ಅನ್ನೋದು ಆಗ್ಬೇಕು ಅಂತಂದ್ರೆ ನಿಮ್ಗೆ ಮನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ. ಬಟ್ ನೀವು ಆ ಕಡೆ ಗಮನ ಕಮ್ಮಿ, ಒಬ್ರಿಗೊಬ್ರು ನೀವು ಇಲ್ಲಿ ಪ್ರೂವ್ ಮಾಡ್ಕೊಳ್ತಾನೆ ಹೋಗ್ತಿದ್ದೀರಾ. Have to balance ತಗೊಂಡ್ಬರ್ಬೇಕು ನಿಮ್ ಲೈಫ್ಗೆ. ಆಗ ಇಲ್ಲಿ ಯಾರು ತುಂಬಾ ದಿನದಿಂದ ವೇಟ್ ಮಾಡ್ತಿದ್ದೀರಾ ಅಂಡ್ ಇಲ್ಲಿ ಮದ್ವೆ ಆಗಿದ್ರುನು ಒಂದು ಹ್ಯಾಪಿ ಲೈಫ್ ಲೀಡ್ ಮಾಡಕ್ ಆಗ್ತಿಲ್ಲ. ಈಗ ಆ ಪರ್ಸನ್ ಟೈಮ್ ಕೊಡ್ತಿದಾರೆ, ನೀವು ಟೈಮ್ ಕೊಡ್ತಿದ್ರು ನಿಮ್ ಲೈಫಲ್ಲಿ ಏನೋ ಒಂದು ಆಬ್ಸ್ಟಿಕಲ್ಸ್ ಅನ್ನೋದು ಸ್ಟಾರ್ಟ್ ಆಗ್ತಾನೆ ಇರುತ್ತೆ, ಒಂದು ಮನಿ ವೈಸ್ ಅನ್ನೋದು. ಓಕೆನಾ? ಅದೆಲ್ಲ ಬ್ಯಾಲೆನ್ಸ್ ಆಗ್ಬೇಕಂದ್ರೆ ಅಷ್ಟೇ ಗಮನ ಕೆರಿಯರ್ ಕಡೆನೂ ನೀವು ಕೊಡ್ಬೇಕು, ಕೆಲ್ಸದ ಕಡೆನೂ ನೀವು ಕೊಡ್ಬೇಕು, ಹಾರ್ಡ್ ವರ್ಕ್ ಅನ್ನೋದು ತೋರಿಸ್ಬೇಕು. ಆಗ ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೆ, ಅವ್ರ ರಿಲೇಶನ್ಶಿಪ್ ಅನ್ನೋದು ಚೆನ್ನಾಗಿರುತ್ತೆ. ನೀವು ಮದ್ವೆ ಬೇಗ ಆಗೋದಕ್ಕೂ ಈಸಿ ದಾರಿ ಆಗುತ್ತೆ ಅದು ನಿಮ್ಗೆ. And marriage life already marriage ಆಗಿರೋರು ಆಬ್ಸ್ಟಿಕಲ್ಸ್ ಅನ್ನೋದು ಕಮ್ಮಿ ಆಗುತ್ತೆ, ನೀವು ಬ್ಯಾಲೆನ್ಸ್ ಮಾಡ್ಕೊಳ್ತೀರಾ.
ನೀವು ಈಗೋ ಬಂದಾಗ ನೀವಿಬ್ರು ತುಂಬಾನೇ ಜಗಳ ಆಡ್ತೀರಾ ಇಲ್ಲಿ. ಬಟ್ ಈಗೋ ಅನ್ನೋದನ್ನ ನೀವು ಕಮ್ಮಿ ಮಾಡ್ಕೋಬೇಕು, because ನೀವು ಒಬ್ರಿಗೊಬ್ರು ಪ್ರೂವ್ ಮಾಡ್ಕೊಂಡೇ ಇದ್ದೀರಾ ಇಲ್ಲಿ. ಓಕೆನಾ? ಇದು ನಿಮ್ಗೆ ಗೈಡೆನ್ಸ್. ಅಂಡ್ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ವಿಡಿಯೋಸ್ನ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ ಏನಾದರೂ ಬೇಕು, ಇನ್ನೂ ಡೀಪ್ ಲೆವೆಲಲ್ಲಿ ತಿಳ್ಕೋಬೇಕು ಅಂತ ನಿಮಗೆ ಅನ್ಸಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ. ಓಕೆನಾ? ಬಾಯ್.